ಅನುಮಾನಾಸ್ಪದವಾಗಿ ಟಾಟಾ ಏಸ್ ಸಹಿತ ವ್ಯಕ್ತಿ ಸಜೀವ ದಹನ. ತಾಲೂಕಿನ ಪಳವಳ್ಳಿ ರೈಲ್ವೆ ಬ್ರಿಡ್ಜ್ ಬಳಿ ಘಟನೆ. ಗುರುವಾರ ರಾತ್ರಿ ನಡೆದಿರುವ ಈ ಘಟನೆ ಶುಕ್ರವಾರ ಬೆಳಗಿನ ಜಾವ ಬೆಳಕಿಗೆ ಬಂದಿದೆ. ಮೃತ ವ್ಯಕ್ತಿ ರವಿಕುಮಾರ್ 45 ವರ್ಷ ಎಂದು ಗುರುತಿಸಲಾಗಿದೆ. ಮೃತ ವ್ಯಕ್ತಿ ರವಿಕುಮಾರ್ ವೈಎನ್ ಹೊಸಕೋಟೆ ಗ್ರಾಮದ ನಿವಾಸಿ. ವೀರಮ್ಮನಹಳ್ಳಿ ಗೇಟ್ನಿಂದ ಪಲವಳ್ಳಿಗೆ ಬರುವ ಮಾರ್ಗ ಮಧ್ಯೆಯಲ್ಲಿ ರೈಲ್ವೆ ಬ್ರಿಡ್ಜ್ ಬಳಿ ನಡೆದಿರುವ ಘಟನೆ. ಸ್ಥಳೀಯರ ಮಾಹಿತಿ ಮೇರೆಗೆ ಪಾವಗಡ ಪೊಲೀಸರು ಘಟನಾ ಸ್ಥಳಕ್ಕೆ ಭೇಟಿ. ವ್ಯಕ್ತಿಯ ಈ ಸಾವಿಗೆ ನಿಖರ ಮಾಹಿತಿ ತಿಳಿದು ಬಂದಿಲ್ಲ. ಪಾವಗಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ತನಿಖೆ ವರದಿ ಬಂದ ನಂತರ ನಿಖರ ಮಾಹಿತಿ. ವರದಿ ಅನಿಲ್ ಯಾದವ್, ಪಾವಗಡ.
ಏ ಸಾಹೇಬ್ರೆ, ತುಂಬಾ ದಿವಸ.
ಹತ್ರ
ನಮ್ಮ ಅಣ್ಣವ್ರು ನೋಡಿರೋದು ರಾತ್ರಿಯಿಂದ ನೋಡಿದಾರೆ. ನಮ್ಮ ಅಣ್ಣವರು ನಾಗೇಂದ್ರ ಅಂತ, ಅವ್ರು ರಾತ್ರಿ ನೋಡಿದಾರೆ.
ಹಾಂ. ಬೆಳಗ್ಗೆ ಇನ್ಫಾರ್ಮ್ ಮಾಡಿದ್ರಾ?